ಸಂಘಟನೆ ಕಟ್ಟೋದು ಅಂತಂದ್ರೆ ಆ ಪ್ರವಾಹದ ವಿರುದ್ಧ ಈಜಿದಂತೆ, ನದಿ ಹರಿಯೋ ದಿಕ್ಕಿನಲ್ಲಿ ಸತ್ತು ಹೆಣ ಹಾಕಿದ್ರೂ ಹರಿದು ಹೋಗ್ಬಿಡುತ್ತೆ. ಸತ್ತು ಹೆಣಕ್ಕೂ ಪ್ರಯತ್ನ ಬೇಕಿಲ್ಲ. ಸಂಘಟನೆ ಕಟ್ಟೋದು, ಸಮಾಜದ ಸಮಸ್ಯೆಗೆ ಸ್ಪಂದಿಸೋದು, ಅದೂ ಕಲಿಯುಗದಲ್ಲಿ ನಮ್ಮ ಏನದು ಏನಂತಾರೆ, ಅಡಿಯಿಂದ ಮುಡಿವರೆಗೆ, ಕಾಲ್ನ ಹೆಬ್ಬೆರಳಿಂದ ಹಿಡಿದು ಉಂಗಷ್ಟದವರೆಗೆ ಪ್ರತಿಯೊಬ್ಬರನ್ನೂ ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲೇ ವಿಶ್ಲೇಷಣೆ ಮಾಡುವ ಈ ಕಾಲದಲ್ಲಿ ಸಂಘಟನೆ ಕಟ್ಟೋದು ಅಂದರೆ ಪ್ರವಾಹದ ವಿರುದ್ಧ ಈಜಿದಂತೆ. ಒಬ್ಬರೇ ಈಜೋದಲ್ಲ, ಹೊರೆ ದೊಡ್ಡದೊಂದು ಜವಾಬ್ದಾರಿಯನ್ನು, ಹೊರೆಯನ್ನು ಹೊತ್ಕೊಂಡು ಈಜಿದಂತೆ. ಇದನ್ನ ಕಷ್ಟನೋ ಸುಖನೋ, ಹೊಗಳಿಕೆನೋ ತೆಗಳಿಕೆನೋ, ಕಳೆದ ಇಪ್ಪತ್ತೆರಡು ವರ್ಷದಿಂದ ನೇರ ಮಾತುಗಳಿಂದ ಬಹಳ ಕಷ್ಟಪಟ್ಟು ಸಂಘಟಿಸುತ್ತಿರುವ ಆತ್ಮೀಯ ಸಹೋದರ ದೇವರಾಜ್ರವರೇ, ನಾನು ಮಾತನಾಡೋದನ್ನು ನಿಲ್ಲಿಸ್ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಕಾರಣ, ಸುಮ್ಮನೆ ಇದ್ರೂ ಸುಮ್ಮನೆ ಇರ್ಲಿಕ್ಕೆ ಬಿಡಲ್ಲ ನನ್ನನ್ನು. ಮನಸ್ಸಿಂದ ಮಾತನಾಡ್ತೀನಿ, ಹುಡುಗರು ಉದ್ಧಾರ ಆಕ್ಕಾರಂತ ಮಾತನಾಡ್ತೀನಿ, ಒಬ್ಬ ಬಡವ ಉದ್ಧಾರ ಆಗ್ತಾನ, ರಾಜ್ಯದ ಬಗ್ಗೆ ತಿಳ್ಕೊಳ್ಳಿ, ರಾಷ್ಟ್ರದ ಬಗ್ಗೆ ತಿಳ್ಕೊಳ್ಳಿ, ಸಂವಿಧಾನದ ಬಗ್ಗೆ ತಿಳ್ಕೊಳ್ಳಿ, ಬಡತನದಿಂದ ಹೊರಬರಲಿ, ಅಜ್ಞಾನದಿಂದ ಹೊರಗೆ ಬರಲಿ, ಸ್ವಾಭಿಮಾನಿಯಾಗಿ ಬದುಕಲಿ, ಚರಿತ್ರೆ ಗೊತ್ತಾಗಲಿ, ರಾಜ್ಯದ ಚರಿತ್ರೆ ಗೊತ್ತಾಗಲಿ, ರಾಷ್ಟ್ರದ ಚರಿತ್ರೆ ಗೊತ್ತಾಗಲಿ. ಸಾಮಾಜಿಕ ಜಾಲತಾಣದಲ್ಲಿ ಬರುವುದೆಲ್ಲ ಸತ್ಯ ಅಲ್ಲ, ಪುಸ್ತಕ ಓದ್ರಿ. ನಾಯಕರ ಚರಿತ್ರೆ ಎಂತಹ ಚರಿತ್ರೆ, ಹದಿನೇಳು ರಾಜರು ಎರಡು ನೂರ ಮೂವತ್ತ್ಮೂರು ವರ್ಷ ಆಳ್ವಿಕೆಯಾದ ಚರಿತ್ರೆ ಹೇಳ್ತೀನಿ. ಮನೆ ಮನೆಗೂ ಒಬ್ಬ ಮದಕರಿ ನಾಯಕ ಹುಟ್ಲಿ ಅಂತ ಹೇಳ್ತೀನಿ. ಏಕಲವ್ಯರ ಆಗಬೇಡ್ರಿ, ಗುರುಕಾಣಿಕೆಯಾಗಿ ಹೆಬ್ಬೆರಳನ್ನ ಕೊಟ್ಟು ಯಾವುದೇ ಸಹಾಯವಿಲ್ಲದೆ, ಯಾವುದೇ ಚರಿತ್ರೆಯ ಹೆಸರುಗಳಿಲ್ಲದೆ, ಮನೆತನದ ಹೆಸರಿಲ್ಲದೆ ಕಾಡಂಚಿನಲ್ಲಿ ಬೆಳೆದ ಒಬ್ಬ ಏಕಲವ್ಯ ದೊಡ್ಡ ರಾಜನ ಮಗನಿಗೆ ಅವನ ವಿದ್ಯೆಗೆ ಸವಾಲಾಗ್ತಾನೆ ಅನ್ನೋ ಕಾರಣಕ್ಕೆ ಹೆಬ್ಬೆರಳನ್ನ ತೆಗೆದುಕೊಂಡು ಒಬ್ಬನನ್ನ ತಗ್ಗಿಸಿ ಇನ್ನೊಬ್ಬನನ್ನ ಮೆರೆಸುವ ಸಂಸ್ಕೃತಿ ಇನ್ನೂ ಜೀವಂತ ಇದೆ. ಹಾಗಾಗಿ ಏಕಲವ್ಯರಾಗಬೇಡಿ, ಇಂದು ಅದಕ್ಕೆ ಬೆಲೆ ಇಲ್ಲ. ಮದಕರಿ ನಾಯಕನಾಗಿ ರುಂಡಗಳನ್ನ ಚೆಂಡಾಡಿ, ಯಾವುದು ಯಾರೆಲ್ಲ ದಮನಿಸ್ಲಿಕ್ಕೆ ಬರ್ತಾರೋ, ಯಾರೆಲ್ಲ ದೌರ್ಜನ್ಯವನ್ನ ಮಾಡ್ತಾರೋ ಅಂತ ಅನ್ಯಾಯದ ವಿರುದ್ಧ ಹೋರಾಡಿ ಅಂತ ಹೇಳ್ತೀನಿ. ಬಾಬಾ ಸಾಹೇಬ್ರ ಬಗ್ಗೆ ಹೇಳ್ತೀನಿ, ಜ್ಯೋತಿಬಾ ಫುಲೆ ಬಗ್ಗೆ ಹೇಳ್ತೀನಿ, ತಾಯಿ ಸಾವಿತ್ರಿಬಾಯಿ ಫುಲೆ ಬಗ್ಗೆ ಹೇಳ್ತೀನಿ. ಇದನ್ನ ಬಿಟ್ಟು ಏನು ಹೇಳಿನಪ್ಪ? ಹದಿನೇಳು ವರ್ಷಗಳಿಂದ ಮಾಡಿರೋದೇನು? ಆದ್ರೂ ಮನಸ್ಸಲ್ಲಿ ಬೇಜಾರು. ಹಂಗಂತ ಏ ಮರಾಯ ದಯಮಾಡಿ ನೀನು ಹಾಕಿದ್ರೆ ಒಳಗಿಡ್ದೀಯ, ನಮ್ಮ ಹುಡುಗ ಕರೆದಾನೆ, ಅಣ್ಣ ಅನಿಲ ಕರೆದಂತ, ಅನಿಲ್ ಸರ್ ಕರೆದಿದ್ರಂತೆ ಬಂದಿದ್ದೀನಿ. ಯಾಕೆ ಹೇಳಿದೆ ನಾನು ಅಂದರೆ, ಇದು ಮಾತಿಗಿಂತ ಕ್ರಿಯೆ, ಆಕ್ಷನ್ ಓರಿಯೆಂಟೆಡ್ ಪ್ರೋಗ್ರಾಮ್. ಸೊ ಆ ಹಿನ್ನೆಲೆಯಲ್ಲಿ ನನ್ನ ಮನವಿ ಇಷ್ಟೇ, ನನ್ನ ಸಲಹೆ ಇಷ್ಟೇ, ನನ್ನ ಅನುಭವ ಇಷ್ಟೇ. ಜಗತ್ತು ಜ್ಞಾನದಿಂದ ಆಳಲ್ಪಡ್ತದೆ. ಸ್ವಲ್ಪ ಸಮಯ ಅದಿಲ್ಲ ಅನಿಸ್ಬೋದು, ಆದರೆ ಅಂತಿಮವಾಗಿ ಜಯ, ಅಂತಿಮವಾಗಿ ಸಫಲತೆ ಶ್ರಮಕ್ಕೆ ಮಾತ್ರ ಸಿಗ್ತದೆ. ಈ ಭಾಗ ನಮ್ಮ ಮೈಸೂರು ನಾಡದೇವತೆಯ ಅಮ್ಮ ತಾಯಿ ಚಾಮುಂಡಿಯ ನೆಲ, ನಂಜುಂಡೇಶ್ವರನ ನೆಲ, ಮಾದೇಸ್ವಾಮಿಯ ನೆಲ, ಮಲೆ ಮಾದೇಶನ ನೆಲ, ಸಿದ್ದಪ್ಪಾಜಿಯ ನೆಲ. ಜನಪದ ಕತೆಗಳಲ್ಲಿ ಜನಸಾಮಾನ್ಯರ ಎಲ್ಲ ಸಂಕಷ್ಟಗಳನ್ನು ಬಗೆಹರಿಸಿದ ನೂರಾರು ಸಂತರ ನೆಲ. ಇದು ಹೋರಾಟದ ನೆಲ. ಇಲ್ಲಿಯ ಜನರಿಗೆ ಪ್ರಜ್ಞಾವಂತಿಕೆ ಇದೆ, ಇಲ್ಲಿಯ ಜನರಿಗೆ ಜೀವನೋತ್ಸಾಹ ಇದೆ. S L C P U C ಓದ್ತಾ ಇರೋ ಮಕ್ಕಳು, ಅವರು ಬೆಳೆಸ್ತಾ ಇರ್ತಕ್ಕಂಥ ಪೋಷಕರಿಗೆ ಮುಂಬರುವ ಮೂವತ್ತರಿಂದ ನಲವತ್ತು ವರ್ಷ ಈ ದೇಶದ, ಈ ರಾಜ್ಯದ ಇತಿಹಾಸದಲ್ಲಿ ಮಹತ್ತರ ಘಟ್ಟ.
ಹಿಂದೆ ಇತ್ತೋ ಇಲ್ವೋ ನಿಮಗದರ ಅವಗಾಹನೆ, ಅದರ ಐಡಿಯಾ ಇದೆಯೋ ಇಲ್ವೋ, it is going to be the path breaking or milestone, ಮೈಲುಗಲ್ಲು. ಮೈಲ್ಗಲ್ಲು ಅಂತ ಹೇಳ್ತಾರಲ್ಲ, ಆ ಮೈಲುಗಲ್ಲಾಗೋ ಸಮಯ. ಈ ಸಮಯದಲ್ಲಿ ಸುಮ್ಮನೆ ಕೂತ್ರೆ ನೀವು ಸತ್ತ ಶವಕ್ಕೆ ಸಮ. ನಿಮ್ಮನ್ನು ನಡೆಸಲಿಕ್ಕೆ ಯಾರೂ ಬರಕ್ಕಿಲ್ಲ. ಚರ್ಮ ದೇಹಧಾರಿಯಾಗಿ ಉಸಿರಾಡುವ ಪ್ರತಿಯೊಬ್ಬ ಮನುಷ್ಯ.